ನಮಸ್ಕಾರ. 9ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಮರುಸಿಂಚನ ವಿಡಿಯೋಗೆ ನಿಮಗೆ ಸ್ವಾಗತ, ಸುಸ್ವಾಗತ. ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕದಲ್ಲಿ ಬರುವಂತಹ ಚಟುವಟಿಕೆ ಹಾಳೆ 11. ಈ ಚಟುವಟಿಕೆ ಹಾಳೆ 11ಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಅಧ್ಯಯನ ಮಾಡುವಂತಹ ಅಂಶಗಳು ಯಾವುದು ಅಂತ ಅಂದಾಗ ಸಮಾಜ ವಿಧಗಳು ಸಂಬಂಧಿಸಿದಂತೆ ಇಲ್ಲಿ ಅಭ್ಯಾಸ ಮಾಡುವಂತದ್ದಾಗಿರ್ತದೆ. ಇಲ್ಲಿ ಬರುವಂತಹ ಚಟುವಟಿಕೆಗಳನ್ನ ಉತ್ತರಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಳುವುದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ನಾವು ಇಲ್ಲಿವರೆಗೂ ಸಹ ಚಟುವಟಿಕೆ ಹಾಳೆ 10ರವರೆಗಿನ ವಿಡಿಯೋಗಳನ್ನು ಸಿದ್ಧಪಡಿಸಿರುವಂತದ್ದು. ಒಂದು ವೇಳೆ ಅವುಗಳನ್ನು ವೀಕ್ಷಿಸ್ತಾ ಇದ್ದಲ್ಲಿ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಮತ್ತು ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ನಲ್ಲೂ ಸಹ ಲಿಂಕ್ ಕಾಣಿಸ್ತಾ ಇರ್ತದೆ. ಅಲ್ಲಿ ಕ್ಲಿಕ್ ಮಾಡಿ ನಿಮಗೆ ಬೇಕಾಗಿರುವಂತಹ ವಿಡಿಯೋನ ವೀಕ್ಷಣೆ ಮಾಡಿಕೊಂಡು ಬರಬಹುದಾಗಿರುವಂತದ್ದಾಗಿದೆ. ಚಟುವಟಿಕೆ ಹಾಳೆ 11 ಸಮಾಜದ ವಿಧಗಳಾಗಿರುವಂತದ್ದು. ಇದರಲ್ಲಿ ಚಟುವಟಿಕೆ 1 ಒಂದು ಕತೆ ಕೊಟ್ಟಿರುವಂತದ್ದು ಆಗಿದೆ. ಈ ಕಥೆಯನ್ನು ನಾನು ಒಂದು ಬಾರಿ ಓದುತ್ತೇನೆ, ತಾವು ಆಲಿಸಿಕೊಳ್ಳಿ. ಆ ನಂತರ ಈ ಒಂದು ಚಟುವಟಿಕೆಗಳನ್ನ ಮುಂದುವರಿಸಿಕೊಂಡು ಬರೋಣ. ಒಂದು ಊರಿನಲ್ಲಿ ಒಬ್ಬ ಹರಿ ಎನ್ನುವ ಹುಡುಗ ತಂದೆ ತಾಯಿ ತನ್ನ ಪ್ರೀತಿಯ ಅಜ್ಜ ಅಜ್ಜಿಯರ ಜೊತೆ ವಾಸವಾಗಿದ್ದ. ಮನೆಯಲ್ಲಿ ಎಲ್ಲರೂ ಸಂತೋಷದಿಂದ ಒಬ್ಬರಿಗೊಬ್ಬರು ಸಹಾಯ ಮಾಡುತ್ತಾ ಮಾತನಾಡುತ್ತಾ ದಿನವನ್ನು ಕಳೆಯುತ್ತಿದ್ದರು. ನೆರೆಹೊರೆಯವರು ಹರಿಯನ್ನು ಕರೆದು ತಮಗೆ ಏನಾದರೂ ಓದುವುದು ಬರೆಯುವುದು ತಿಳಿಯದಿದ್ದರೆ ಕೇಳಿಸಿಕೊಳ್ಳುತ್ತಿದ್ದರು. ಶಾಲೆಗೆ ದಿನಾಲು ಬರುತ್ತಿದ್ದ ತನ್ನ ಸ್ನೇಹಿತರೊಡನೆ ಅಜ್ಜ ಅಜ್ಜಿ ಹೇಳುತ್ತಿದ್ದ ಕಥೆಯನ್ನು ಹೇಳುತ್ತಿದ್ದ. ಒಮ್ಮೆ ಹರಿ ತರಗತಿಗೆ ಗೈರು ಹಾಜರಾದ 2 ದಿನವಾದರೂ ಬರಲಿಲ್ಲ. ಸ್ನೇಹಿತರು ಶಿಕ್ಷಕರು ಅವರ ಮನೆಯತ್ತ ಹೋದರು. ಹರಿ ಹರಿ ಎಂದು ಕರೆದರೂ ಹೊರಗೆ ಬರಲಿಲ್ಲ. ಏಕೆ ಎಂದು ಪ್ರಶ್ನಿಸಿದಾಗ ಅವನ ತಂದೆ ಇವನ ಅಜ್ಜಿ ತೀರಿಕೊಂಡು 4 ದಿನಗಳಾಗಿವೆ, ಈತನಿಗೆ ಅಜ್ಜಿ ಎಂದರೆ ಪಂಚಪ್ರಾಣ, ನಾನು ಕೆಲಸಕ್ಕೆ ಹೋಗುತ್ತೇನೆ, ಈತ ಹೆಚ್ಚಿನ ಸಮಯ ಅಜ್ಜಿಯೊಡನೆ ಕಳೆಯುತ್ತಿದ್ದ, ಈಗ ನನಗೆ ಯಾರೂ ಇಲ್ಲವೆಂದು ಅಳುತ್ತಾನೆ ಎಂದು ವಿವರಿಸಿದರು. ಶಿಕ್ಷಕರು ಸ್ನೇಹಿತರು ಅವನನ್ನು ಅಪ್ಪಿಕೊಂಡು ನಾವಿದ್ದೇವೆ, ನಿನ್ನ ಜೊತೆ ಬಾ ಎಂದು ಶಾಲೆಗೆ ಕರೆದುಕೊಂಡು ಹೋಗಿ ಅವನೊಡನೆ ಸಮಯ ಕಳೆದರು. ಹರಿ ಮೊದಲಿನಂತೆ ಸಂತೋಷದಿಂದ ಕಾರ್ಯ ಪ್ರಾರಂಭಿಸಿದರು. ಇಲ್ಲಿ ನೆರೆ ಹೊರೆ ಮತ್ತು ಕುಟುಂಬ, ಅಜ್ಜಿ, ತಂದೆ ತಾಯಿ, ಆ ಒಂದು ಮಗು, ಶಾಲೆ, ಇಂಥ ಒಂದು ಅಂಶಗಳನ್ನು ನಾವಿಲ್ಲಿ ಕಥೆಯಲ್ಲಿ ಗಮನಿಸಿರುವಂತದ್ದು ಆಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಚಟುವಟಿಕೆಯಲ್ಲಿ ಪ್ರಶ್ನೆಯನ್ನ ಕೇಳಿರುವಂತದ್ದಾಗಿದೆ. ಮಕ್ಕಳೇ, ಕತೆ ಇಷ್ಟವಾಯಿತಾ ಏಕೆ ಅಂತ ಕೇಳಿರುವುದು. ಹೌದು, ಇಷ್ಟವಾಯಿತು. ಇಲ್ಲಿ ಕುಟುಂಬ, ಸಮಾಜ, ಶಾಲೆ, ಉದ್ಯೋಗ, ವಿದ್ಯೆ ಮತ್ತು ಭಾವನಾತ್ಮಕ ಸಂಬಂಧಗಳ ಬಗೆಗೆ ತಿಳಿಯುವಂತಹ ಅಂಶ ಇರುವುದರಿಂದ ಇದು ಇಷ್ಟವಾಯಿತು. ಇನ್ನು ನಾವು ಈ ಕಥೆಯಿಂದ ಏನನ್ನು ಕಲಿಯಲು ಸಾಧ್ಯವಿದೆ ಎನ್ನುವುದನ್ನು ಹೇಳಿರಿ. ನಿಮ್ಮದೇ ಆಗಿರುವಂತಹ ಅಭಿಪ್ರಾಯನ ಇಲ್ಲಿ ವ್ಯಕ್ತಪಡಿಸಬೇಕಾಗಿರುವಂತದ್ದು. ಇಲ್ಲಿ ನಾವು ಮಾದರಿಯಾಗಿ ತೆಗೆದುಕೊಂಡಿರುವಂತದ್ದು. ಕುಟುಂಬದಲ್ಲಿ ಪ್ರೀತಿ, ವಿಶ್ವಾಸ, ಅವಲಂಬನೆ ಇರುತ್ತದೆ. ಯಾರಾದರೂ ಇರದೇ ಇದ್ದಲ್ಲಿ ಮನುಷ್ಯ ಏಕಾಂಗಿಯಾಗುತ್ತಾನೆ. ಅವಲಂಬನೆ ಮತ್ತು ಸಾಮಾಜಿಕ ಬಾಂಧವ್ಯ ಅನಿವಾರ್ಯ ಆಗಿರುತ್ತದೆ. ಪ್ರೀತಿ, ವಿಶ್ವಾಸ ಬಹಳ ಅವಶ್ಯಕ ಅನ್ನುವ ಒಂದು ಅಂಶಗಳು ಇಲ್ಲಿ ಬಂದಿರುವಂತದ್ದು ಆಗಿದೆ. ಇನ್ನು ಚಟುವಟಿಕೆ 2, ವಿವಿಧ ಸಮಾಜದ ಚಿತ್ರವನ್ನು ನೀಡಲಾಗಿದೆ. ಅದು ಯಾವ ಸಮಾಜವೆಂದು ಮುಂದೆ ನೀಡಿರುವ ಜಾಗದಲ್ಲಿ ಬರೆಯಿರಿ. ಇಲ್ಲಿ ವಿವಿಧ ಸಮಾಜಗಳಿದ್ದಾವೆ, ಅವುಗಳ ಚಿತ್ರದ ಮುಂದೆ ನೀವು ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಇಲ್ಲಿ ನಾವು ಎಕ್ಸಾಂಪಲ್ ಆಗಿ ತೆಗೆದುಕೊಂಡಿರುವಂತದ್ದು ವಿವಿಧ ಸಮಾಜಗಳ ಚಿತ್ರ ಇಲ್ಲಿದೆ. ಪ್ರತಿಯೊಂದು ಸಮಾಜದ ಹೆಸರು ಮತ್ತು 2 ಲಕ್ಷಣಗಳನ್ನು ಬರೆಯಿರಿ ಅಂತ ಹೇಳಿ ಕೇಳಿದ್ರು. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಇಲ್ಲಿ ಕುರಿ ಕಾಯ್ತಾ ಇರುವಂತದ್ದು, ಪಶುಪಾಲನೆ ಮಾಡ್ತಾ ಇರುವಂತ ಚಿತ್ರ ಇರುವಂತದ್ದು ಆಗಿದೆ. ಇದರ ಹೆಸರು ಪಶುಪಾಲನೆ ಸಮಾಜ.
ಲಕ್ಷಣಗಳು ಪಶುಗಳ ಒಡೆತನ, ಅಲೆಮಾರಿ ಜೀವನ, ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಈ ಪ್ರಾಣಿಗಳನ್ನು ಸಾಕ್ತಾ ನಡೆದುಕೊಂಡು ಹೋಗುವಂಥದ್ದು ಆಗಿದೆ. ಇಲ್ಲಿ ನೋಡ್ತಾ ಇದ್ರೆ ಕೃಷಿ ಮಾಡ್ತಾ ಇರುವಂತದನ್ನ ಗಮನಿಸುವಂಥದ್ದು ಆಗಿದೆ. ಇಲ್ಲಿ ಕೃಷಿ ಸಮಾಜ ಒಂದು ಕಡೆಯಲ್ಲಿ ನೆಲೆ ಊರಿರುವಂಥದ್ದು, ಕುಟುಂಬ ನಿರ್ವಹಣೆಗಾಗಿ ಕೃಷಿ ಗ್ರಾಮಗಳ ಉದಯ ಇಲ್ಲಿ ಆಗಿರುವಂಥದ್ದು ಆಗಿದೆ. ಇಲ್ಲಿ ನೋಡಿ, ಇದು ಏನ್ ಕಾಣಿಸ್ತಾ ಇದೆ, ಒಂದು ದೊಡ್ಡ ಪ್ರಮಾಣದ ಉದ್ದಿಮೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತದ್ದು. ಇದು ಕೈಗಾರಿಕಾ ಸಮಾಜ ಆಗಿರುವಂತದ್ದು. ಶ್ರಮ ವಿಭಜನೆ ಇರ್ತದೆ, ಉತ್ಪಾದನೆಗೆ ಪ್ರಾಧಾನ್ಯತೆ, ನಗರಗಳ ಉದಯ ಇಲ್ಲಿ ಆಗುವಂಥದ್ದು ಆಗಿದೆ. ಇನ್ನು ಚಟುವಟಿಕೆ 3, ಮಾನವನು ಸಮಾಜಜೀವಿ ಮತ್ತು ಸಂಘಜೀವಿ. ನಾವು ಸಮಾಜದಿಂದ ಕಲಿಯುವ ಗುಣಗಳನ್ನು ಪಟ್ಟಿ ಮಾಡಿರಿ ಅಂತ ಕೇಳಿರುವಂಥದ್ದು. ಗ್ರಾಮೀಣ ಸಮಾಜದಿಂದ ಕಲಿಯುವ ಗುಣಗಳು ನೆರೆಹೊರೆ, ಸಹಕಾರ ಸಂಬಂಧಗಳು ಕಲಿಯುವಂತದ್ದಾಗಿದೆ. ಸರಳತೆ, ಅವಿಭಕ್ತ ಕುಟುಂಬ ಮತ್ತು ಸಂಬಂಧ ಬಾಂಧವ್ಯಗಳು ಇಲ್ಲಿ ನಿರ್ಮಾಣ ಆಗುವಂತದ್ದಾಗಿದೆ. ಕೃಷಿ ಸಮಾಜದಿಂದ ಕಲಿಯುವ ಗುಣಗಳು ಕೃಷಿಗೆ ಮುಖ್ಯ ಉದ್ಯೋಗ ಇಲ್ಲಿ ಆಗಿರುವಂತದ್ದು, ಇದರಲ್ಲಿ ಭಾಗಿಯಾಗುವಂತದ್ದು, ಚಟುವಟಿಕೆಗಳ ಬಗ್ಗೆ ತಿಳಿದುಕೊಳ್ಳುವಂಥದ್ದು, ಪ್ರಕೃತಿಯೊಂದಿಗೆ ಹೊಂದಾಣಿಕೆ, ಪ್ರಾಣಿಗಳ ಸಾಕಾಣಿಕೆ, ಪ್ರೀತಿ ವಿಶ್ವಾಸಗಳ ಬಗ್ಗೆ ಇಲ್ಲಿ ತಿಳಿದುಕೊಳ್ಳುವಂಥದ್ದು ಆಗಿದೆ. ಇನ್ನು ನಗರ ಸಮಾಜದಿಂದ ಕಲಿಯುವ ಗುಣಗಳು ಏನಂದಾಗ ಉತ್ಪಾದನೆ, ಉದ್ಯೋಗದಲ್ಲಿ ತೊಡಗಿರುವಂತದನ್ನ ಇಲ್ಲಿ ನೋಡ್ತೇವೆ, ಕಲಿಯುತ್ತೇವೆ. ಆಧುನಿಕ ಜೀವನ ಶೈಲಿ, ತಾಂತ್ರಿಕತೆಯ ಬಳಕೆ, ಇಂಥ ಒಂದು ಅಂಶಗಳು ಇಲ್ಲಿ ತಿಳಿದುಕೊಳ್ಳುವಂಥದ್ದಾಗಿದೆ. ಇನ್ನು ಚಟುವಟಿಕೆ 4, ನೀವು ಯಾವ ಸಮಾಜದಲ್ಲಿ ವಾಸ ಮಾಡುತ್ತಿದ್ದೀರಿ, ಆ ಸಮಾಜದ ಬಗ್ಗೆ ಕೆಲವು ಮಾಹಿತಿಯನ್ನು ಸಂಗ್ರಹಿಸಿ ಕೆಳಗಿನ ಸ್ಥಳದಲ್ಲಿ ಬರೆಯಿರಿ ಅಂತ ಕೇಳಿದ್ರು. ಯಾವ ಒಂದು ರೀತಿಯಾಗಿರುವಂತಹ ಸಮಾಜ ಇದೆ ಅನ್ನೋದರ ಮೇಲೆ ನೀವು ಬರಿಬೇಕಾಗಿರುವಂತದ್ದು. ಇಲ್ಲಿ ನಾವು ಎಕ್ಸಾಂಪಲ್ ಆಗಿ ಒಂದು 4 ಪಾಯಿಂಟ್ಸ್ ಗಳನ್ನು ತೆಗೆದುಕೊಂಡಿರುವಂತದ್ದು. ಜನರ ಉದ್ಯೋಗ ಇಲ್ಲಿ ಕೃಷಿ ಅಂತ ಹೇಳಿ ತೆಗೆದುಕೊಂಡಾಗ ಯಾವ ರೀತಿ ಸಮಾಜ ಇರುತ್ತೆ, ಕೃಷಿ ಪ್ರಧಾನ. ನೀವು ಪ್ರಕೃತಿಯ ಸಂರಕ್ಷಣೆ ಕಲಿಯುವಂಥದ್ದು, ಸಮಾಜದ ಲಕ್ಷಣ, ಪ್ರೀತಿ, ವಿಶ್ವಾಸ, ಸಹಕಾರ ಎನ್ನುವುದು. ಒಂದು ನಗರ ಜೀವನವನ್ನು ತೆಗೆದುಕೊಂಡಾಗ ಇಲ್ಲಿ ಏನಾಗಿರ್ತದೆ, ಯಾವ ರೀತಿಯಾಗಿರುವಂತಹ ಸಮಾಜ ಇರುತ್ತೆ, ಕೈಗಾರಿಕಾ ಪ್ರಧಾನ ಸಮಾಜ ಇರುವಂತದ್ದಾಗಿದೆ. ಕಲಿಯುವ ಗುಣಗಳು ಏನಾಗಿರ್ತದೆ, ಇಲ್ಲಿ ತಾಂತ್ರಿಕತೆಗೆ ಸಂಬಂಧಿಸಿದಂತೆ ಕಲಿಯುವಂತದ್ದಾಗಿದೆ. ಸಮಾಜದ ಲಕ್ಷಣಗಳನ್ನು ತೆಗೆದುಕೊಂಡಾಗ ಇಲ್ಲಿ ಏನಾಗಿರ್ತದೆ, ವಿಭಕ್ತ ಕುಟುಂಬಗಳು ಹೆಚ್ಚಿನ ಪ್ರಮಾಣದಲ್ಲಿ ಇರುವಂತದ್ದು ನೀವು ಗಮನಿಸುವಂತದ್ದು ಆಗಿರ್ತದೆ. ಯಾವ್ದಿರುತ್ತೋ ಅದನ್ನ ನೀವು ಉತ್ತರಿಸಬಹುದಾಗಿರುವಂತದ್ದು. ಇನ್ನು ಚಟುವಟಿಕೆ 5, ಒಂದು ಸಮಾಜ ಇನ್ನೊಂದು ಸಮಾಜವನ್ನು ಪರಸ್ಪರ ಅವಲಂಬಿಸಿವೆ, ಈ ವಿಷಯದ ಬಗ್ಗೆ ಚರ್ಚೆ ಮಾಡಿ ಬರೆಯಿರಿ. ಯಾವ ರೀತಿ ಅವಲಂಬನೆ ಇರುತ್ತೆ ಅನ್ನೋದನ್ನ ಚರ್ಚಿಸಿ ಉತ್ತರಿಸಬೇಕಾಗಿರುತ್ತೆ. ಇಲ್ಲಿ ನಾವು ಎಕ್ಸಾಂಪಲ್ ಆಗಿ ತೆಗೆದುಕೊಂಡಿವೆ, ನಿಮ್ಮದೇ ಆಗಿರುವಂತಹ ಓನ್ ರೀತಿಯಲ್ಲಿ ಉತ್ತರಿಸಬಹುದು. ಸಮಾಜದಲ್ಲಿ ಪ್ರಾಥಮಿಕ ಉದ್ಯೋಗಗಳಲ್ಲಿ ತೊಡಗಿರುವವರು, ಉತ್ಪಾದನಾ ಉದ್ಯೋಗಗಳಲ್ಲಿ ತೊಡಗಿರುವವರು ಮತ್ತು ಸೇವಾ ಉದ್ಯೋಗದಲ್ಲಿ ತೊಡಗಿರುವವರು ಕಂಡು ಬರ್ತಾರೆ. ಇಲ್ಲಿ ಮೂರು ರೀತಿ ಪ್ರಾಥಮಿಕ, ಉತ್ಪಾದನೆ, ಸೇವಾ ಉದ್ಯೋಗಗಳಲ್ಲಿ ತೊಡಗಿರುವಂತವರನ್ನ ಗಮನಿಸ್ತೇವೆ. ಇವರೆಲ್ಲರೂ ಪರಸ್ಪರ ಒಬ್ಬರು ಮತ್ತೊಬ್ಬರ ಮೇಲೆ ಅವಲಂಬಿತರಾಗಿರ್ತಾರೆ. ಉದಾಹರಣೆ, ಕೃಷಿ ತೊಡಗಿರುವವರು ಆಹಾರ ಉತ್ಪಾದನೆ, ಕೈಗಾರಿಕೆಯಲ್ಲಿ ಸಿದ್ಧ ವಸ್ತುಗಳ ತಯಾರಿಕೆ, ಸೇವೆಯಲ್ಲಿ ಶಿಕ್ಷಣ, ಆರೋಗ್ಯ, ಸಾರಿಗೆ ಮುಂತಾದ ಅಂಶಗಳು. ಹೀಗೆ ಪ್ರತಿಯೊಬ್ಬ ವ್ಯಕ್ತಿಯು ಒಂದಿಲ್ಲ ಒಂದು ರೀತಿಯಲ್ಲಿ ಅವಲಂಬಿತ ಇರುವುದು ಇದರಿಂದ ಕಂಡುಬರುತ್ತೆ. ಉದಾಹರಣೆ, ಕೃಷಿಯಲ್ಲಿ ಆಹಾರ ಉತ್ಪಾದನೆ ಮಾಡ್ತಾರೆ, ಅದನ್ನು ಕೈಗಾರಿಕೆಯಲ್ಲಿ ಸಿದ್ಧ ವಸ್ತುಗಳನ್ನು ಮಾಡ್ತಾ ಇದ್ದಾರೆ, ಸೇವೆಯಲ್ಲಿ ಅದನ್ನು ಸಾಗಾಣಿಕೆ ಮಾಡ್ತಾರೆ, ಇನ್ನು ಉಪಭೋಗಿಗೆ ಇವುಗಳನ್ನು ತಲುಪಿಸುವಂತ ಕೆಲಸಗಳು ಸಹ ಮಾಡುವಂಥದ್ದು ಇಲ್ಲಿ ಗಮನಿಸುವಂಥದ್ದು ಆಗಿರುತ್ತೆ. ಹೀಗೆ ಈ ಒಂದು ಅಂಶಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ನಾವು ಮಾದರಿಯಾಗಿ ಉತ್ತರಿಸಿಕೊಂಡು ಬಂದಿರುವಂತದ್ದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಈ ತರ ಒಂದು ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಲಿಂಕ್ ಕಾಣಿಸ್ತಿರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ಎಲ್ಲ ವಿಡಿಯೋಗಳನ್ನು ವೀಕ್ಷಣೆ ಮಾಡಿಕೊಂಡು ಬರ್ಬೋದು. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.